ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸು ಏನಪ್ಪಾ ಅಂದರೆ, ಗೋಲ್ಡ್ ರೇಟು ತುಂಬ ಜಾಸ್ತಿ ಆಗುವಂಥ ಸಂಭವ ಇದೆ. ಸೊ ಆ ಕಾರಣಕ್ಕೆ ಯಾರೆಲ್ಲ ಪರ್ಚೇಸ್ ಮಾಡಬೇಕೋ ಪರ್ಚೇಸ್ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಬಹಳ ಜನ ಕೇಳ್ತಾ ಇದ್ರು, ಅಣ್ಣ ರೇಟು ಏನಾರ ಅಪ್ಡೇಟ್ ಇದ್ರೆ ನಮ್ಗೆ ಅಪ್ಡೇಟ್ ಕೊಡ್ತಾ ಇರಿ, ಖರೀದಿ ಮಾಡೋದಿದ್ರೆ ನಾವು ಮಾಡ್ತೀವಿ ಅಂತೇಳಿ. ಸೊ ಇವಾಗ ಖರೀದಿ ಮಾಡೋಕ್ಕೆ ಒಳ್ಳೆ ಸಮಯ ಅಂತಲೇ ಹೇಳ್ಕೊತೀನಿ. ಸೊ ಇದ್ರೆ ನಿಮಗೆ ಪಕ್ಕ ತಗೊಳ್ಳೋದಿದ್ರೆ ಇವಾಗ ತೊಗೊಂಡು ಇಟ್ಕೊಂಡ್ರೆ ತುಂಬ ಒಳ್ಳೇದು. ಯಾಕಂದರೆ ಬರುವಂಥ ದಿನಗಳಲ್ಲಿ ಮದುವೆ ಸೀಸನ್ ಬರೋಗೋಸ್ಕರ ರೇಟ್ ಪಕ್ಕ ಜಾಸ್ತಿ ಆಗುತ್ತೆ. ಅದರಲ್ಲೂ ಬಿಗ್ ಒಂದು ನ್ಯೂಸ್ ಇರೋಗೋಸ್ಕರ 100% ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ನಾನು ಹೇಳೋದನ್ನು ಆದಷ್ಟು ನೋಡ್ರಿ. ನಿಮ್ಮಿಷ್ಟ, ನೀವು ಕೇಳ್ಕೊಂಡು ಬುಕ್ ಮಾಡ್ಬೋದು ಅಥವಾ ನಿಮ್ಮ ನಿಮ್ಮ ಬಿಟ್ಟಿದ್ದು. ಸೊ ಬುಕ್ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾರೆಲ್ಲ ಬುಕ್ ಮಾಡಬೇಕು ಅನ್ಕೊಂತೀರಾ, ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ಇವತ್ತಿಂದ ಆನ್ಲೈನ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಜಸ್ಟ್ ಒಂದು ಕಾಲ್ ಮಾಡಿ, ಎಷ್ಟು ಬೇಕಾದರೂ ನೀವು ಬುಕ್ ಮಾಡ್ಕೋಬೋದು. RTGS, PhonePe ಹಾಗೆ UPI ಕೋಡು. ಸೊ ಎಲ್ಲ ಕಡೆಯಿಂದ ನೀವು ಅಮೌಂಟ್ ಹಾಕೋಬೋದು. ಸೊ ತೊಂದರೆ ಇರಲ್ಲ. ಯಾರೆಲ್ಲ ಬುಕ್ ಮಾಡ್ಕೋಬೇಕು ಅಂತಿದ್ರೆ ಇವಾಗಲೇ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೋಬೇಕು. ಇಲ್ಲ ಒಂದು ವೇಳೆ ಬುಕ್ ಮಾಡೋದು ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ವಾಟ್ಸಪ್ ಮಾಡಬೇಕು. ವಾಟ್ಸಪ್ ಮೂಲಕ ಕೂಡ ನೀವು ಬುಕ್ ಮಾಡ್ಬೋದು. ಸೊ ಬೆಸ್ಟ್ ಟೈಮ್ ಅಂತ ಅನ್ಕೊಂತೀನಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಮಾತ್ರ. ಸೊ ಸೂಪರ್ ಆದ ಟೈಮು. ಲಾಂಗ್ ಪೀರಿಯಡ್ನ ವಿಚಾರ ಮಾಡ್ಬೇಕು ಯಾವತ್ತು, ಶಾರ್ಟ್ ಪೀರಿಯಡ್ನ ದಯವಿಟ್ಟು ವಿಚಾರ ಮಾಡಬೇಡಿ. ಲಾಂಗ್ ಪೀರಿಯಡ್ನ ವಿಚಾರ ಮಾಡಿದಾಗ ಮಾತ್ರ ನಾವು ಅದರಿಂದ ಇನ್ಕಮ್ ಬರೋಕ್ಕೆ ಸಾಧ್ಯ. ನಾವು ಶಾರ್ಟ್ ಪೀರಿಯಡಲ್ಲಿ ನಾಳೆ ತೊಗೊಂಡು ನಾಡಿದ್ದು ಮಾರ್ತೀವಿ ಅಂದರೆ ಬೇಡ. ಸೊ ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj mandipete Davangere. ಈ ನ್ಯೂಸ್ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡೋದನ್ನ ಮರಿಬೇಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು. ಯಾರೆಲ್ಲ ಬಂಗಾರ ತಗೋಬೇಕೋ ಅವ್ರಿಗೆ ಮಾತ್ರ ಶೇರ್ ಮಾಡಲೇಬೇಕು. ಧನ್ಯವಾದ.